ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ತುಂಬಾ ದಿವಸ ಆಯ್ತು ನಾನು ವ್ಲಾಗ್ಸ್ನ ಅಪ್ಲೋಡ್ ಮಾಡಿ. ಸ್ವಲ್ಪ ಬ್ಯುಸಿ ಇದ್ದೆ, ಹುಷಾರಿಲ್ಲ, ಮಕ್ಳಿಗೂ ಹುಷಾರಿಲ್ಲ, ಹಂಗಾಗಿ.
ಎಳೆದಾಗಿ ಚೆನ್ನಾಗಿತ್ತು ನೋಡಿ.
ಎಲ್ಲ ಎಡೆ ತಗಮ್ಮ, ಇನ್ನೂ ಎಷ್ಟಪ್ಪ ಕಾಯತ್ತದದು?
ಜಾಸ್ತಿ ಐತೆ ಲಕ್ಷ್ಮಿ ಅದು.
ಇಷ್ಟಪ್ಪ ಆತದ, ಇಷ್ಟಪ್ಪ ಕಾಯತ್ತದ.
ವೇಸ್ಟ್ ಆಯ್ತದೆ, ಒಂದೇ ಸಲ ಸಾಕಿ.
ನೋಡಿ, ಇಷ್ಟಕ್ಕೆ 30 ರೂಪಾಯಿ. ಅವ್ರು ಅಲ್ಲಿ ಬಿಟ್ಟಿರ್ತಾರೆ, ಕಿತ್ಕೊಂಬಂದಿರ್ತಾರೆ.
ಇಲ್ಲ, ಅವ್ನು ಹಾಕೋನೆ ತಗೊಳ್ಳಿ.
ಏ ಚಿನ್ನಿ, ಬಾಯ್ಲೆ.
ಸೋರೆಕಾಯಿ ತುಂಬಾ ಶೀತ, ತಗೊಂಬೇಡ ಅಂತ ನಮ್ಮಮ್ಮ ಹೇಳಿದ್ರು. ಬಟ್ ನಾನು ಈ ಬ್ರೆಸ್ಟ್ ಫೀಡಿಂಗ್ ಮದರ್ಸ್ಗೆ ತುಂಬಾ ಒಳ್ಳೇದಂತೆ, ಮಿಲ್ಕ್ ಪ್ರೊಡಕ್ಷನ್ ಚೆನ್ನಾಗಾಗುತ್ತೆ ಅಂತ ಎಲ್ಲೋ ನೋಡಿದೆ. ಯಾವತ್ತೂ ಕೂಡ ನಾನು ಟ್ರೈ ಮಾಡಿರ್ಲಿಲ್ಲ. ಒಂದೇ ಒಂದ್ ಟೈಮು ನಮ್ಮನೇಲಿ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು ಸಾಂಬಾರು. ಸೊ ಹಂಗಾಗಿ ಮಾಡೋಣ ಹೆಂಗಿರುತ್ತೆ ಏನು ಅಂತ ತಗೊಂಡೆ. ಬಟ್ ನಾನು ಎರಡೇ ಪೀಸ್ ತಿಂದಿದ್ದು, ಮಗನ್ಗೆ ಶೀತ ಆಗ್ಬಿಡುತ್ತೆ ಅಂತ ಹೇಳಿ, ಗಂಡ್ ಮಕ್ಳಿಗೆ ಬೇಗ ಶೀತ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ಆಮೇಲೆ ಇನ್ನೊಂದು ವಿಷಯ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡೆ ನಿಮ್ ಜೊತೆ. ನಾನು ಮೊನ್ನೆ ಒಂದು ಕ್ವಶನ್ ಅಂಡ್ ಆನ್ಸರ್ಸ್ ರೌಂಡ್ ಹಾಕಿದ್ದೆ ಅಲ್ವಾ, ಅದಕ್ಕೆ ಆನ್ಸರ್ಸ್ ಮಾಡಿದ್ದೆ ನಾನು. ಅದ್ರಲ್ಲಿ ಒಂದಿಬ್ರು ಭವ್ಯ ಅಂತೆ ಅವ್ರ ಹೆಸರು, ಆಮೇಲೆ ಇನ್ನೊಬ್ರು ದ್ರಾಕ್ಷಾಣಿನೋ ಏನೋ ಅಂತ. ಆ ವಿಡಿಯೋ ನೋಡ್ಬಿಟ್ಟು ಅವ್ರಿಗೆ ಕೊಬ್ಬು ಜಾಸ್ತಿ ಇದೆ ನನ್ಗೆ ಅಂತ ಅನ್ನಿಸ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ ನಂಗೆ, ನಿಂಗೆ ಕೊಬ್ಬು ಜಾಸ್ತಿ ಇದೆ ಅಂತ. ಅದಕ್ಕೆ ನಾನು ರಿಪ್ಲೈ ಮಾಡಿದೆ, ಹೌದು ನನಗೆ ಕೊಬ್ಬೇನೆ, ಯಾಕೆ ಅಂತಂದ್ರೆ ನನ್ ಬೈ ಬರ್ತು ನಾನು ಹಿಂಗೆ ಇರೋದು, ಇದೇ ಆಟಿಟ್ಯೂಡು, ಇದೇ ಈಗೋ, ಇದೇ ಕೊಬ್ಬು ನನಗೆ, ಇವಾಗ ನಿನ್ನೆ ಮೊನ್ನೆ ಬಂದಿರೋದಲ್ಲ ಇದು. ಇನ್ನೊಂದೇನು ಅಂದ್ರೆ ನಾನ್ ತಿಂತಾ ಇರೋದು ನಮ್ಮ ಅಪ್ಪನ ಮನೆ ಊಟ, ಅದಕ್ಕೆ ನನ್ ಕೊಬ್ಬು ಜಾಸ್ತಿನೇ ಅಂತ ಅವ್ರಿಗೆ ರಿಪ್ಲೈ ಬ್ಯಾಕ್ ಮಾಡಿದೆ. ನಾನು ಕಮೆಂಟ್ ಮಾಡಿರೋದ್ರಲ್ಲಿ ನಾನು ತಪ್ಪಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಅಲ್ಲ, ನಿಮ್ಗಳಿಗೆ ವಿಡಿಯೋ ನೋಡ್ತೀರಾ, ಬಾಯಿ ಮುಚ್ಕೊಂಡಿರ್ಬೇಕು. ಫುಲ್ ವಿಡಿಯೋ ನೋಡ್ತೀರಾ, ಕೆಟ್ಟ ಕೆಟ್ಟದಾಗಿ ಎಲ್ಲ ಏನಕ್ಕೆ ಕಮೆಂಟ್ ಮಾಡ್ತೀರಾ? ಈ almost all bad comment, negative comment ಮಾಡೋದೇ ಲೇಡೀಸ್ ಅನ್ಕೊಂತೀನಿ ನನ್ನ ಪ್ರಕಾರ. ಯಾಕೆ ಅಂತಂದ್ರೆ ಅವ್ರಿಗೆ ಜಲಸ್ ಇರುತ್ತೆ, ಇನ್ನೊಂದು ಹುಡುಗಿನ ನೋಡಿದ್ರೆ, ಇನ್ನೊಂದು ವುಮೆನ್ನ ನೋಡಿದ್ರೆ ತುಂಬಾ ಜಲಸಿ ಫೀಲ್ ಮಾಡ್ತಾರೆ. ಅಂತವರನ್ನೇ ಆ ತರ ಕಮೆಂಟ್ಸ್ಗಳು ಮಾಡೋದು. ಏನ್ ಕೊಬ್ಬು ಕಾಣಿಸ್ಬಿಡ್ತು? ಹೌದು, ಕೊಬ್ಬಿದ್ರೆ ಏನ್ ತಪ್ಪು, ಇರ್ಲೇಬೇಕು ಈಗಿನ ಕಾಲಕ್ಕೆ ಕೊಬ್ಬು. ಯಾರ ಹತ್ರ ಎಷ್ಟ್ ಕೊಬ್ಬು ತೋರ್ಸ್ಬೇಕು, ಯಾರ ಕೊಬ್ಬು ತೋರ್ಸ್ಬಾರ್ದು, ಆಟಿಟ್ಯೂಡ್ ಎಲ್ಲಿಟ್ಕೊಬೇಕು, ಅವೆಲ್ಲ ನನಗೆ ತುಂಬಾ ಚೆನ್ನಾಗ್ ಗೊತ್ತು. ನಿಮ್ಗಳಿಂದ ನಾನು ಕಲಿಬೇಕಾಗಿಲ್ಲ, ಆಯ್ತಾ? ಆ ಭವ್ಯ ಅನ್ನೋರ್ಗೆ ನಾನು ಇನ್ಸ್ಟಾಗ್ರಾಮಿಗೆ ಹೋಗಿ ಅವರೊಂದು ರೀಲ್ಸ್ ಕಮೆಂಟ್ ಮಾಡಿದೀನಿ, ಏನ್ ಕೊಬ್ಬು ಅಂತ ಕಮೆಂಟ್ ಮಾಡಿದಿರಲ್ಲ ಅಂತ. ರಿಪ್ಲೈ ಬ್ಯಾಕ್ ಮಾಡಿ ನನಗೆ, ಯಾವಾಗ ಹೇಳ್ತೀನಿ ಯಾವ ಕೊಬ್ಬು, ಏನ್ ಕೊಬ್ಬು, ಎಷ್ಟ್ ಕೊಬ್ಬು ಅಂತೆಲ್ಲ ಹೇಳಿ. ಸುಮ್ನೆ ಏನೋ ಗೊತ್ತಾಗಲ್ಲ, ಫೇಸ್ ಗೊತ್ತಾಗಲ್ಲ ಅಂತೆಲ್ಲ ಅನ್ಕೋಬೇಡಿ, ಆಯ್ತಾ? ಆಮೇಲೆ ಅವ್ರದ್ದು ಭರವಸೆಯ ಬದುಕು ಅಂತ ಏನೋ ಹಾಕೊಂಡಿದ್ದಾರೆ ಅವರು. ಅಲ್ಲ, ಭರವಸೆಯ ಬದುಕು ನಾನ್ ಬಾಳ್ತಿರ್ಬೇಕಾದ್ರೆ ನನಗ್ ಬಂದು ಕಮೆಂಟ್ ಮಾಡ್ತಿರಲ್ಲ, ಫುಲ್ಲು ನಿಮ್ ಪ್ರೊಫೈಲ್ ಫುಲ್ಲು, ಭವ್ಯ ಅನ್ನೋ ಪ್ರೊಫೈಲ್ ಫುಲ್ಲುನು ರಾಘವೇಂದ್ರ ಸ್ವಾಮಿನೇ ಇದೆ. ಆ ತರ ಎಲ್ಲ ನೀವು ವಿಡಿಯೋಸು ರೀಲ್ಸ್ ಎಲ್ಲ ಹಾಕೊಂಡು, ರಾಘವೇಂದ್ರ ಸ್ವಾಮಿ ಫೋಟೋಗಳೆಲ್ಲ ಹಾಕೊಂಡು.
ಕೈ ತೊಳ್ಕೊಳಮ್ಮ.
ಬಾ, ಕರೆಂಟ್ ಇಲ್ಲ. ಪ್ರತಿಭಾ ಅವ್ರ ಮನೆಗೆ ಹೋಗಿ ರುಬ್ಸ್ಕೊಬರೋಣ. ಕರೆಂಟ್ ಹೋಗ್ಬಿಟ್ಟಿದೆ ಇಲ್ಲಿ ನಮ್ಮ ಮನೇಲಿ. ಸೊ ಪ್ರತಿಭಾ ಮನೇಲಿ UPS ಇದೆ, ಹಾಗಾಗಿ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ ಮಿಕ್ಸಿ ಮಾಡ್ಕೊಂಡು ಬರೋಣ ಅಂತ ಹೇಳಿ. ಸಂಜೆವರೆಗೂ ಕರೆಂಟ್ ಬರಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಕರೆಂಟ್ ಇಲ್ಲ ಅಂದರೆ ಇದೊಂದು ಗೋಳು. ನೋಡಿ ಅವ್ರ ಮನೆ ವಾಚ್ಮೆನ್. ಸೈಡಿಗೆ ಬಾ ಚಿನ್ನಿ, ಸೈಡಿಗೆ ಬರಬೇಕು. ಪರವಾಗಿಲ್ಲ, ನಿನ್ನ ಕೈ ವಾಸಿ ಆಗ್ತೈತೆ. ಸೊ ರುಬ್ಬಿಸ್ಕೊಂಡು ಹೋಗ್ತಾ ಇದ್ದೀನಿ ಮನೆಗೆ. ಕರೆಂಟ್ ಇಲ್ಲ ಅಂದರೆ ನೋಡ್ರಿ ಏನು ಸಮಸ್ಯೆ. ಹೊಳ್ಕಳಲ್ಲಿ ರುಬ್ಬನ ಅಂತ ಅಂದ್ಕೊಂಡೆ, ಬಟ್ ಬೇಡ, ಚೆನ್ನಾಗಾಗಲ್ಲ ಮಜ್ಜಿಗೆ ಸಾಂಬಾರು ಅಂತ ಹೇಳಿ. UPS ಇತ್ತಲ್ವಾ.
ರಾಯರು ಭಕ್ತರು ಅನ್ಸುತ್ತೆ ನೀವು. ಹೆಂಗಿರ್ಬೇಕು ಹಂಗಿರ್ಬೇಕು. ಇನ್ನೊಂದು ಹೆಣ್ಣು ಹುಡ್ಗಿಗೆ ಅದು ಇಂಥ ಪರಿಸ್ಥಿತಿಲಿ ಹೋಗ್ಬಿಟ್ಟು ನಿನಗೆ ಕೊಬ್ಬು, ನಿನಗೆ ದುರಹಂಕಾರ, ನಿನಗೆ ಆಟಿಟ್ಯೂಡು ಅಂತೆಲ್ಲ ಹೇಳೋದಲ್ಲ. ಅಫ್ಕೋರ್ಸ್ ಇವಾಗ ಮನುಷ್ಯ ಅಂತ ಅಂದ್ಮೇಲೆ ರಿಯಾಕ್ಷನ್ ಹೆಂಗಿರುತ್ತೆ ಆಪೋಸಿಟ್ ಇಂದ, ನಮ್ದು ಅದೇ ರೀತಿ ಆಪೋಸಿಟ್ ಆಗಿ ನಾವು ಕೊಡ್ತೀವಿ. ಎಲ್ಲಾನು ಸಹಿಸ್ಕೋಬೇಕು ಅಂತ ಏನಿಲ್ಲ, ತಾಳ್ಮೆಗೂ ಒಂದ್ ಇತಿಮಿತಿ ಅನ್ನೋದಿರುತ್ತೆ. ಎಲ್ಲಾನು ಸಹಿಸ್ಕೊಂಡು ಹೋದಷ್ಟು ಹೋದಷ್ಟುನು ನಾವೇ ಕೆಟ್ಟವರಾಗ್ತೀವಿ. ಸೊ ನಾನು ಆಬ್ವಿಯಸ್ ಆಗಿ ನಿಮಗೆ ನಾನು ರ್ಯಾಶ್ ಆಗೇನೆ ಕಮೆಂಟ್ ಮಾಡಿದ್ದೀನಿ, ರಿಪ್ಲೈನೂ ಕೂಡ ಮಾಡಿದ್ದೀನಿ. ಇನ್ಮೇಲೆ ನಾನು ಯಾರೇ ಕೆಣ್ಕಿದ್ರು ನಾನು ಬಿಡಲ್ಲ. ಯಾಕೆ ಬಿಡಬೇಕು? ಇವಾಗ ಏನೋ ನಾವು ವಿಡಿಯೋಸ್ ಮಾಡ್ತಾ ಇದ್ದೀವಿ ಅಂದಿದ ತಕ್ಷಣ ನೀವು ಹಾಕೋ ನೆಗೆಟಿವ್ ಕಮೆಂಟು, ಬ್ಯಾಡ್ ಕಮೆಂಟ್ಸ್ ಎಲ್ಲ ತಗೋಬೇಕಾ? ಮೊದಲೇ ನಮಗೆ ತಲೆ ಕೆಟ್ಟಿರುತ್ತೆ. ಅದರಲ್ಲಿ ನೀವು ಬಂದ್ಬಿಟ್ಟು ಫುಲ್ಲು ವಿಡಿಯೋಸ್ ನೋಡ್ತೀರಾ, ಅರ್ಧಂಬರ್ಧ ನೋಡಲ್ಲ ನೀವು. ಯಾಕೆ ಹೇಳಿ? ನನ್ನ ಫ್ಯಾನ್ಸ್ ಅಲ್ವಾ ನೀವುಗಳು. ಬ್ಯಾಡ್ ಕಮೆಂಟು ನೆಗೆಟಿವ್ ಎಲ್ಲ ಮಾಡೋರು ಫುಲ್ ನೋಡೇ ನೋಡ್ತೀರಾ. ಮೊಸರಲ್ಲಿ ಒಂದು ಕೊಲ್ಲು ಅಂತ ಅಂದ್ಬಿಟ್ಟು ಏನೋ ಒಂದು ಕಮೆಂಟ್ ಹಾಕ್ಬಿಡ್ತೀರಾ ಅಲ್ವಾ?
ಗೈಸ್, ಇವಾಗ ನಾನು ಕೊರಿಯರ್ ಪಾರ್ಸೆಲ್ ಮಾಡಬೇಕಲ್ವಾ, ಸೊ ಹಾಗಾಗಿ ಬಂದಿದ್ದೀನಿ.
ನಾನು ಗಿವ್ ಅವೇ ಅನೌನ್ಸ್ ಮಾಡಿದ್ನಲ್ಲ, ಸೊ ಅವ್ರಿಗೆ ಒಂದು ಗಿಫ್ಟ್ ನ ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡಿದ್ದೆ. ಅದು ಸ್ವಲ್ಪ ಡೆಲಿವರಿ ಬರೋದಕ್ಕೆ ಲೇಟ್ ಆಗೋಯ್ತು ಆನ್ಲೈನ್ ಅಲ್ಲಿ. ಇವತ್ತು ಬಂದು ಕೊರಿಯರ್ ಮಾಡ್ತಾ ಇದ್ದೀನಿ. ಆಫೀಸಿಗೆ ಬಂದಿದ್ದೀನಿ, ಕೊರಿಯರ್ ಆಫೀಸ್ಗೆ. ಅವ್ರು ಇಲ್ಲ, ಆಚೆ ಹೋಗಿದ್ದೀನಿ, 5 ಮಿನಿಟ್ಸ್ ಅಂತ ಅಂದ್ರು. ಕಾಲ್ ಮಾಡಿದ್ದೆ. ಮೈಸೂರಿಗೆ ಕೊರಿಯರ್ ಮಾಡ್ಬೇಕು ನಾನು, ಸೊ ವೇಟ್ ಮಾಡ್ತಾ ಇದ್ದೀನಿ. ಎಷ್ಟ್ ದಿವಸ ಆಗುತ್ತೋ ಗೊತ್ತಿಲ್ಲ ಮೈಸೂರಿಗೆ ರೀಚ್ ಆಗಕ್ಕೆ. 1 ಡೇ 2 ಡೇ ಅನ್ಕೊಂತೀನಿ.
ಬಟ್ ತುಂಬಾ ಒಂದು ವೀಕ್ ಆಯ್ತು ನನಗೆ ಅದು ಪಾರ್ಸೆಲ್ ಬರೋ ಅಷ್ಟೊತ್ತಿಗೆ ನಾನು ಆರ್ಡರ್ ಮಾಡಿರುವಂತ ಗಿಫ್ಟ್. ತೋರಿಸ್ತೀನಿ ನಾನು ಏನ್ ಆರ್ಡರ್ ಮಾಡಿದೀನಿ ಅಂತ ನಿಮ್ಗೆ. ವೇಟ್ ಮಾಡ್ತಾ ಇದೀನಿ, ಮಳೆ ಬೇರೆ ಬರಂಗಾಗಿದೆ. ಇನ್ನೂ ಸ್ವಲ್ಪ ಕೆಲ್ಸಗಳಿದಾವೆ, ತರಕಾರಿ ತರಕ್ ಹೋಗ್ಬೇಕು. ಆಮೇಲೆ ಮಕ್ಳಿಗೆ ಇಬ್ರಿಗೂ ಹುಷಾರಿಲ್ಲ, ಹಾಸ್ಪಿಟಲ್ ಕರ್ಕೊಂಡ್ ಹೋಗ್ಬೇಕು. ಒಂದ್ ಟೈಮ್ ಕರ್ಕೊಂಡ್ ಹೋಗ್ ಬಂದೆ. ಈ ವೆದರ್ಗೆ ಮಕ್ಳು ಹುಷಾರ್ ತಪ್ತಾನೆ ಇದಾರೆ. ಸೊ ಹಂಗಾಗಿ ಆಲ್ಮೋಸ್ಟ್ 10 ಮಿನಿಟ್ಸ್ ಆಯ್ತು, ಇನ್ನೂ ಬಂದಿಲ್ಲ ಇವರು. ವೇಟ್ ಮಾಡ್ತಾ ಇದೀನಿ. ಇದೇ ನಿಯರ್ ಬೈ, ಅಂದ್ರೆ ಒಂದ್ 5 ಕಿಲೋಮೀಟರ್ಸ್ ಬಂದಿದೀನಿ ಮುಂದೆ ನನ್ ಮನೆಯಿಂದ. ತುಂಬಾ ದಿನ ಆದ್ಮೇಲೆ ಇವತ್ತು ಗಾಡಿ ಬೇರೆ ಎತ್ಕೊಂಡ್ ಬಂದ್ಬಿಟ್ಟಿದೀನಿ. ಗಾಡಿಲ್ ಬಂದಿದ್ ಒಂಥರ ನೆಮ್ಮದಿ ಅಂತ ಹೇಳ್ಬೋದು ನಂಗೆ. ತುಂಬಾ ದಿವಸ ಆಗಿತ್ತಲ್ಲ ಗಾಡಿ ಓಡ್ಸಿ. ಈ ನಡುವೆ ಆಟೋ ಬಸ್ ಅಂತ ಅದ್ರಲ್ಲೇ ಓಡಾಡ್ತಿದ್ದೆ. ಸೊ ಇವತ್ತೊಂಥರ ಏನೋ ಖುಷಿ ನಂಗೆ, ನನ್ ಗಾಡಿ ಬಂದಿದೀನಲ್ಲ ಅಂತ. ಹಂಗೆ ಒಂದ್ ನಾಲ್ಕೈದ್ ಕೆಲ್ಸ ಒಂದೇ ಸಲ ಮುಗಿಸ್ಕೊಂಡ್ ಹೋಗ್ಬಿಡೋಣ. ತುಂಬಾ ದಿವಸ ಆಗಿತ್ತು ನಾನು ಸಹ ತರಕಾರಿ ಎಲ್ಲ ತರಕ್ ಹೋಗಿ ಆಚೆ ಈಚೆ ಎಲ್ಲ ಹೋಗಿ ಸ್ವಲ್ಪ ಕೆಲ್ಸಗಳ್ ಮುಗಿಸ್ಕೊಳ್ಳೋಣ, ಹೆಂಗೂ ಬಂದಿದೀನಿ ಅಂತ ಅಂದ್ಬಿಟ್ಟು ಬಂದೆ. Waiting waiting. ಇದ್ರಲ್ಲೇ ಮಾಡ್ತೀರಾ? ಅದ್ರ ಮೇಲೆ ಒಂದ್ ಕವರ್ ಹಾಕಲ್ವಾ? ಒನ್ ಡೇ ಸಾಕಾ ಹೋಗಕ್ಕೆ?
ಇಲ್ಲ.
ಒನ್ ಡೇ ಸಾಕಾ? ನಾನೇನೋ ಒಂದ್ ವಾರ ಆಗುತ್ತೇನೋ ಅನ್ಕೊಂಡೆ.
ಮೈಸೂರು ತಾನೆ?
ಹಾ, ಮೈಸೂರು.
ಒಂದು ಪಿನ್ ಕೋಡ್ ಹೇಳಿ.
ಒಂದ್ ನಿಮಿಷ, ಇದಕ್ ಕವರ್ ಏನ್ ಬೇಡವಾ?
ನಿಮ್ಮ ಹೆಸರು?
ಸೊ ನೋಡಿ ಗಾಯ್ಸ್, ಇವಾಗ ಕೊರಿಯರ್ ಮಾಡಿ ಏನ್ ಒಂದ್ 2 ಡೇಸ್ ಹೋಗುತ್ತಂತೆ. 120 ರುಪೀಸ್ ಏನೋ ಚಾರ್ಜ್ ಮಾಡಿದ್ರು. ನನ್ ಗಾಡಿ ಬೇರೆ ಇಲ್ಲಿ ನಿಲ್ಸಿದೀನಿ, ಗಾಡಿ ತಗೊಂಡು ನೆಕ್ಸ್ಟ್ ಕೆಲ್ಸಕ್ ಹೋಗ್ಬೇಕು.
ನಾನೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದೇ ನೋಡಿ ಹಾಕೊಳ್ಳೋದು.
ಇಲ್ಲಿ ಇನ್ನೊಂದು ಬಾಕ್ಸ್ ಅಣ್ಣ.
ಹ್ಞೂ, ಸೊ ಎಲ್ಲ ಫ್ರೆಶ್ ಆಗಿದೆ, ಚೆನ್ನಾಗಿದೆ ತರಕಾರಿ, ವರ್ತಿದೆ ಅಂತ ಅನ್ಕೊತೀನಿ. ನಾನು ಸ್ವಲ್ಪ ಚಿಕ್ಕ ಚಿಕ್ಕದೇ ಹಾಕೋತೀನಿ ಯಾವಾಗಲೂ. ನಾನು ತರಕಾರಿ ಆರ್ಸೋದು ನೋಡ್ಬಿಟ್ರೆ ಎಲ್ಲ ಬೆಚ್ಚ ಬಿದ್ದುಬಿಡ್ತಾರೆ. ಅಲ್ಲಿ ಫ್ರೂಟ್ಸ್ ಇದೆ, ಫ್ರೂಟ್ಸು ಸ್ವಲ್ಪ ತೊಗೊತೀನಿ ಮಗಳಿಗೆ. ಇನ್ಮೇಲೆ ಫ್ರೂಟ್ಸ್ ಸ್ವಲ್ಪ ಜಾಸ್ತಿ ಕೊಡ್ತೀನಿ ಅವಳಿಗೆ ನಾನು. ಪರವಾಗಿಲ್ಲ. ಕ್ಯಾರೆಟ್, ಡ್ರ್ಯಾಗನ್ ಫ್ರೂಟ್ ಎಷ್ಟು?
Each 70, each 70.
ಅದೇ ಕೊಡಿ.
ಇದಾ?
ಹ್ಞೂ, ನನ್ನ ಮಗಳಿಗೆ ಆರೆಂಜ್ ಅಂದರೆ ಇಷ್ಟ.
70 rupees.
So guys, ಇವತ್ತು ತರಕಾರಿ ಶಾಪಿಂಗ್ ಇಷ್ಟು ಮಾಡಿದ್ದೀನಿ. ಮಶ್ರೂಮು ಸಹ ತೊಗೊಂಡಿದ್ದೀನಿ ಇವತ್ತು. ನನ್ನ ಗಾಡಿ ತಗೊಂಬಂದರೆ ಏನು ಬೇಕಾದರೂ ಕೆಲ್ಸಕ್ಕೆ ಹೋಗ್ಬೋದು, ಆಚೆ ಈಚೆ ಅಂಗಡಿಗೆ ಹೋಗ್ಬೋದು ಆರಾಮಾಗಿ.
One plate. Medium ಖಾರ ಇರಲಿ.
ಮೀಡಿಯಂ ಖಾರ.
ಹಾಂ.
ಮನೆಗೆ ಬಂದೆ, ಅಮ್ಮ ಹಂಗೆ ಡ್ರೈ ಫ್ರೂಟ್ಸು, ಗ್ರಾಸರೀಸ್ ಎಲ್ಲ ತೊಗೊಂಡು ಬಂದ್ಬಿಡು ಒಂದೇ ಸಲ ಅಂತ ಕಾಲ್ ಮಾಡಿದರು. ಸೊ ನೋಡಿ, ನನ್ನ ಮಗಳು ಹೆಂಗೆ ಕೂತಿದ್ದಾಳೆ.
ಏನು ಚಿನ್ನಿ? ನಮ್ಮ ಚಿನ್ನಿಗೆ ಹುಷಾರಿಲ್ಲ, ಜ್ವರ. ಏನಕ್ಕೆ ಹುಷಾರಿಲ್ಲ ನಿಂಗೆ? ಚಿನ್ನಿಗೆ ಹುಷಾರಿಲ್ಲಪ್ಪ. ಹ್ಞೂ, ತಿನ್ನು ತಿನ್ನು, ಆರೆಂಜ್ ನಿಂಗೆ.
ಇನ್ನು ಹಾಕ ನೀರು ನೀರು ನೋಡ್ಕೊಂಡು ನೋಡ್ಕೊಂಡು ಹಾಕಬೇಕಮ್ಮಿ, ಸುಮ್ಮನೆ ಒಂದೇ ಸಮ ಉಯ್ಕೋಬಾರ್ದು. ತೆಳ್ಳಗೆ.
ಹಾಕ್ ರೂಢಿ ಇದ್ರೆ ನೀರು ದೋಸೆ ಹೆಂಗೋ ಬರುತ್ತೆ.
ಏನಿಲ್ಲ ಲಕ್ಷ್ಮಿ, ನಾನು ಹೇಳ್ಕೊಡ್ತೀನಿ ಹಂಗೆ ಮಾಡು. ಒಂದು ಈರುಳ್ಳಿ ಕಾಳಕ್ಕ ಸಣ್ಣದು.
ಈರುಳ್ಳಿನೂ ಹಾಕ್ಬೋದಾ?
ಹ್ಞೂ, ಈರುಳ್ಳಿ ಇಲ್ಲ, ಸವರಕ್ಕೆ. ಅದು ಹೊಸ ಹೆಂಚ ಹಳೆ ಹೆಂಚ ಗೊತ್ತಿರಲ್ಲ. ಇನ್ನೂ ನೀರು ಹಾಕ್ಬೇಕು, ಇಷ್ಟು ಆಗಲ್ಲ, ಇನ್ನೂ ನೀರು ಬೇಕು.
ಇನ್ನೂ ತೆಳ್ಳಗೆ ಬರ್ಬೇಕಲ್ವಾ?
ಹ್ಞೂ, ಇನ್ನೂ ತೆಳ್ಳಗೆ. ನಾನು ಕಲ್ಸ್ಕೊಂತೀನಿ, ಉಂಡೆ ಇರ್ತೈತಲ್ಲ, ಚೆನ್ನಾಗಿರಲ್ಲ ಲಕ್ಷ್ಮಿ. ಏನಿಲ್ಲ ಲಕ್ಷ್ಮಿ, ಕಣ್ಣಲ್ಲಿ ನೋಡ್ಕೊಂಡ್ರೆ ಸಾಕು. ಅಯ್ಯ, ನನ್ಗೆ ಗೊತ್ತಲ್ಲ.
ಏ, ಎಲ್ಲಾರು ಮಾಡ್ತಾರೆ, ಈ ನಮ್ಮಮ್ಮಂಗೆ ಮಾಡಕ್ ಬರಲ್ಲ.
ಅಯ್ಯೋ, ನಾನೊಂದು ಮಂಗಳೂರವರು ಇದ್ರು, ಮಂಗಳೂರಲ್ಲಿ ಇದ್ರ.
ಹ್ಮ್
ಒಂದ್ ದಿವಸ ಏನು ಮಾಡಿದೆ, ಫುಲ್ಲು ಲಕ್ಷ್ಮಿ ಉಯ್ದ್ರು ನಿನ್ನಂಗೆ ಇವಾಗ ಮಾಡ್ದಂಗೆ ಮಾಡ್ಬಿಟ್ಟು ಅರ್ಧ ಮಾಡಿದ್ದೆ.
ಹ್ಮ್ ಹ್ಮ್
ಆಮೇಲೆ ಎಲ್ಲ ಏ ದೋಸೆನೇ ಬರ್ಲಿಲ್ಲ ಕಣೆ ಅಂತಂದ್ರು.
ಚಿಕನ್ ಸಾರ್ಗೆ ಚೆನ್ನಾಗಿರುತ್ತೆ ಅದು.
ಹ್ಞೂ, ಎಷ್ಟು ಚೆನ್ನಾಗಿ, ಎಲ್ಲದಕ್ಕೂ ಚೆನ್ನಾಗಿರ್ತದೆ ಖಾರ ದೋಸೆಗೆ.
ಹ್ಮ್ ಏನ್ ಸಿಕ್ತಾ?
ಇನ್ನೂ ಒಂಚೂರು ತೆಳ್ಳಗೆ ಇದ್ರೆ ಸಾಕು.
ಇಲ್ಲ, ಅದಕ್ಕೆ ಎರಡು ಮಾಡ್ತೀನಿ ಕಣಮ್ಮ, ಒಂದು ರೊಟ್ಟಿ ಮಾಡ್ತೀನಿ, ಒಂದು ದೋಸೆ ಮಾಡ್ತೀನಿ.
ಇಲ್ಲ, ನೋಡಿಲ್ಲ ಇವಾಗ ರೊಟ್ಟಿ ಮಾಡಿಲ್ಲ ತಾನೆ? ಮಾಡಿದ್ದೆ ಯಾವಾಗನ ರೊಟ್ಟಿ?
ರೊಟ್ಟಿ ನಾನು ಅದೇ ಇವಾಗ ಕೊಟ್ಟಿದ್ದೆಯಲ್ಲ, ಆಗಲೇ ರೊಟ್ಟಿ ಮಾಡಿದ್ದೆ.
ಮಾಮೂಲಿ ರೊಟ್ಟಿಗಳು ಹಾಕ್ತಾರೆ.
ನೋಡೋಣ ಲಕ್ಷ್ಮಿ.
ದೋಸೆ ಚೆನ್ನಾಗಿ ಬರ್ತೈತಲ್ಲ, ಮಾಮೂಲಿ ದೋಸೆ ಮಾಡ್ತೀನಿ.
ಏ, ನಮ್ಮ ಮನೆಗೆ ಉಯ್ಕೊಂಬತ್ತೀನಿ ಬಿಡು, ತಲೆ ಕೆಡಿಸ್ಕೊಬೇಡ. ಹ್ಞೂ, ಇದು ಬರ್ತದೆ ನೋಡೋಣ.
ಪಕ್ಕದ ಮನೆಯವರೆಲ್ಲ ಮಾಡ್ತಾರಲ್ಲಮ್ಮ,
ಹ್ಞೂ, ನಿಮ್ಮ ಮಾಡ್ತಾರಾ?
ಅಯ್ಯೋ, ನಾನು ಯಾವತ್ತೂ ಮಾಡಿಲ್ಲ ಕಣಮ್ಮ ಅದನ್ನ ನೀರು ದೋಸೆನ.
ಇವರು ಅಗಸ್ತ್ಯವ್ರು ಮಾಡ್ತಾರೆ.
ನೀನು ಮಾಡ್ದಲ್ಲ ಅಂತ ನಾನು ಮಾಡಕ್ ಹೋದೆ.
ನೋಡೋಣ ಇದಾದ್ರೂ.
ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಅಭಿಪ್ರಾಯನೂ ಸಹ ತಿಳಿಸಿ ಈ ವಿಷಯದ ಬಗ್ಗೆ. And happy new year to everyone, and thank you so much for watching my video.